ಕಾರ್ಡ್ ಅವ್ರಿಗೂ ಯೂಸರ್ ಚಾರ್ಜ್ ತಗೊಳಕ್ಕಾಗತ್ತಾ? ಹಾಗಿದ್ರೆ ಈ ಆಸ್ಪತ್ರೆ ಇರೋದು ಏತಕ್ಕೆ? ಮತ್ತು ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ಈ ಆಸ್ಪತ್ರೆಗೆ ಬರೋರು ಬಹಳ ಆರ್ಥಿಕವಾಗಿ ಕಷ್ಟದಲ್ಲಿದೆ, ಇಲ್ಲೇನು ಗುಣಮಟ್ಟ ಇದೆ ಅಥವಾ ನಮ್ಮ ಬಹಳ ಇಲ್ಲಿ ಉತ್ತಮವಾಗಿ ಸೇವೆ ಇದೆ ಅನ್ನುವಂತ ಗ್ಯಾರಂಟಿ ಮೇಲೆ ಬೆಂಚ್ ಮಾರ್ಕಿಂಗ್ ನಲ್ಲಿ ಇವತ್ತೇನು NABH accreditation ಆಗಿರೋದು ಒಂದೇ ಒಂದು ಹಾಸ್ಪಿಟಲ್ ಇದೆ. ಸ್ವಾತಂತ್ರ್ಯ ಬಂದಿಷ್ಟು ದಿನ ಆಗಿದೆ. ಇವತ್ತು ಒಂದೇ ಒಂದು ಹಾಸ್ಪಿಟಲ್ ಸಭಾಧ್ಯಕ್ಷರೇ, ಒಂದೇ ಒಂದು hospital National Accreditation Board of Hospitals,
ಆಯ್ತು, ನೆಕ್ಸ್ಟ್ ಮುಂದುವರ್ಸಿ.
ಬಾದಾಮಿಯಲ್ಲಿ ಬಂದ.
ಒಂದೇ ಒಂದು ಆಸ್ಪತ್ರೆ ಇವರ ಇಲಾಖೆ ಅಡಿಯಲ್ಲಿ, ಆರೋಗ್ಯ ಇಲಾಖೆ ಅಡಿಯಲ್ಲಿ ಒಂದೇ ಒಂದು NABL, ಒಂದೇ ಒಂದು ಲ್ಯಾಬ್, ಒಂದು ಲ್ಯಾಬ್ NABL accreditation ಆಗಿದ್ರೆ ಅಥವಾ ಒಂದೇ ಒಂದು ಆಸ್ಪತ್ರೆ NABH ಆಗಿದ್ರೆ ಹೇಳಿ, ಒಂದೇ ಒಂದು ಆಸ್ಪತ್ರೆ ಆಗಿದ್ದಾಗ ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ನನ್ಗೊತ್ತಿಲ್ಲ ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೋ, ಸರ್ಕಾರ ನಾವು ನಿರ್ವಹಣೆ ಮಂತ್ರಿಗಳು ಮಾಡ್ತಾರೋ, ಅಧಿಕಾರಿಗಳು ಮಾಡ್ತಾರೋ, ಯಾರ ಒಂದು ಸಲಹೆಗಳಲ್ಲಿ ಈ ರೀತಿ ಆಸ್ಪತ್ರೆಗಳು ನಿರ್ವಹಣೆ ಆಗುತ್ತೆ. ಅಲ್ಲಿ ಬರುವಂತದ್ದು ಕಷ್ಟದಲ್ಲಿ, ಬಹಳ ಕಷ್ಟದಲ್ಲಿರುವಂತ ವ್ಯಕ್ತಿಗಳು ಬರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಯೂಸರ್ ಚಾರ್ಜ್ಗಳನ್ನ ಹಾಕೊಂಡು ಕೂತ್ಕೊಂಡ್ರೆ ಯಾರೇ ಬರ್ಲಿ, ನಾನು ಕೇಳೋದು ಇವತ್ತು ಒಂದು ಹಾಸ್ಪಿಟ್ಲ್ ಅಂದ್ರೆ ಕ್ಯಾಶ್ ಕೌಂಟರ್ ಇರಬಾರ್ದು. ಯಾವ ಕಾರಣದಲ್ಲೂ ಒಂದು ಕ್ಯಾಶ್ ಕೌಂಟರ್ ಅನ್ನುವಂಥದ್ದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರಬಾರ್ದು ಸಭಾಧ್ಯಕ್ಷರೇ. ಇವತ್ತು ಆರೋಗ್ಯ ಗ್ಯಾರಂಟಿಯನ್ನು ಕೊಡುವಂಥದ್ದು, ಆರೋಗ್ಯ ಸೇವೆ ನಾನು ಕೇಳ್ಕೊತೀನಿ ಇವತ್ತು ಸರ್ಕಾರದಲ್ಲಿ ಇವತ್ತು ಒಳ್ಳೆ ಹೆಸರು ಬರಬೇಕಾಗಿದ್ರೆ ದಯವಿಟ್ಟು ನಿಮ್ಮ ಮೂಲಕ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೀನಿ, ದಯವಿಟ್ಟು ಈ ಕೂಡಲೇ ಇಮಿಡಿಯೇಟ್ ಆಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನ್ ಕ್ಯಾಶ್ ಕೌಂಟರ್ ಇದೆ ಅದನ್ನ ಇಮಿಡಿಯೇಟ್ ಆಗಿ ತೆಗೆದಾಕ್ತವಂಥದ್ದಾಗ್ಲಿ. ಮತ್ ನಿಮ್ಗೆ ಗೊತ್ತಿರ್ಲಿ ಸಭಾಧ್ಯಕ್ಷರೇ, ನ್ಯಾಷನಲ್ ಹೆಲ್ತ್ ಮಿಷನ್
ಆಯ್ತು, ಅಲ್ಲ ಸರಿ, ಈಗ ಚರ್ಚೆ ಪ್ರಾರಂಭ ಮತ್ತೆ ಕಲಾಪ ಇದಾವೆ.
ಅಲ್ಲ ಅಲ್ಲ
ಇನ್ನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಿದ್ದೀರಿ. ಯಾವುದೇ ಸಂದರ್ಭ ಅಕ್ಕಪಕ್ಕದ ಇರುವುದು ಯಾವ ಕೂತ್ಕೊಂಡು ಚರ್ಚೆ ಅದನ್ನೆಲ್ಲ ಅನುಷ್ಠಾನ ಮಾಡ್ತಾರೆ.
ಅದು ಬೇಡ, ಆಗಲ್ಲ.
ಇದು ಕೆಲವೆಲ್ಲ ಹಿಂದಿಂದಲೂ ಕೂಡ ಬಂದಂತ ಸಮಸ್ಯೆಗಳು, ಈಗ ಬಂದಂತ ಸಮಸ್ಯೆಗಳಲ್ಲ.
ಈಗ ಇಲ್ಲಿ ಅಲ್ಲ ಅಲ್ಲ ಸಭಾಧ್ಯಕ್ಷರೇ ನಾನು ಮುಗಿಸ್ತೀನಿ. ಅಲ್ಲ ಅಲ್ಲ, ನೀವು ನಾನೇನು ಅವಾಯ್ಡ್ ಮಾಡಕ್ ಹೋಗ್ಬಿಡಿ ದಯವಿಟ್ಟು ಸರ್.
ಅಲ್ಲ, ಇಲ್ಲ, ನೀವು ಟ್ರ್ಯಾಕ್ ಸರಿ ಇದೆ, ಬಟ್ ಈಗ
ಅಲ್ಲ ಅಲ್ಲ, ಇವತ್ತು 2 ನಿಮಿಷ ಮುಗಿಸ್ತೀನಿ ನೋಡಿ. ಇಡೀ ಸದನದ ಸದಸ್ಯರು ಮಾತಾಡಿದ ಆರೋಗ್ಯದ ಬಗ್ಗೆ ನಾನ್ಯಾಕೆ national health programs, national health programme ಇರೋದಕ್ಕೆ ನೀವೇನೋ ಚಾರ್ಜ್ ಮಾಡ್ಲಿಕ್ಕಾಗತ್ತಾ ಸಭಾಧ್ಯಕ್ಷರೇ? National health programme ಇರೋದಕ್ಕೆ ಚಾರ್ಜ್ ಮಾಡಕ್ಕಾಗತ್ತಾ? ನ್ಯಾಷನಲ್ ಬ್ಲೈಂಡ್ ಕಂಟ್ರೋಲ್ ಪ್ರೋಗ್ರಾಮ್, ಅದಕ್ಕೆ ಏನೊಂದು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ಲಿಕ್ಕೆ 2,500, ಅಥವಾ ಯಾವ್ದಾದ್ರು ಲ್ಯಾಬ್ ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜಸ್. ಈ ರೀತಿ ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತದಕ್ಕೆ ಯಾವ್ದಾದ್ರು ಒಂದು ತಪಾಸಣೆ ಮಾಡ್ಲಿಕ್ಕೆ ಅವಕಾಶ ಕೊಡುವಂತದ್ದಾಗತ್ತಾ? ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತ ಮಲೇರಿಯಾಗೆ ಟೆಸ್ಟ್ ಮಾಡೋಕ್ಕೂ ದುಡ್ಡು ತಗೋತಾರೆ.
ಓಕೆ,
ಈ ರೀತಿ ಇವತ್ತು ಯಾವ್ದಾರ ಒಂದೇ ಒಂದು ಲ್ಯಾಬ್, ಇವತ್ತು ನಾನು ಹೇಳ್ಬೇಕಂದ್ರೆ ಇಷ್ಟು ಸಾವಾಗಿರೋದು, ಗರ್ಭಿಣಿಯರ ಸಾವಾಗಿರೋದು 80% ಆಸ್ಪತ್ರೆ ಒಳಗೆ.
ಆಯ್ತು, ಸಜೆಷನ್ ಕೊಟ್ಟಿದ್ದಲ್ಲ, ಮುಂದೆ ಹೋಗುವ.
ಆಸ್ಪತ್ರೆ ಒಳಗಡೆ ಇವನ್ ಅಕ್ಯೂಟ್ ರೀನಲ್ ಫೇಲ್ಯೂರ್ ಆಗಿದ್ರು ರಿವೈವ್ ಮಾಡಕ್ಕಾಗಲ್ವಾ? ಅಲ್ಲೇನ್ ಡಯಾಲಿಸಿಸ್ ಮಿಷಿನ್ ಇರ್ಲಿಲ್ವಾ? ಅಲ್ಲಿ ICU ಇತ್ತಾ? ICU work ಆಗ್ತಿದ್ಯಾ? ಯಾವ್ದಾದ್ರು ತಾಲೂಕ್ ಹಾಸ್ಪಿಟಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ICU work ಆಗ್ತಿದೆ ಹೇಳಿ?
ಯಾವ್ದಾದ್ರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ICU work ಆಗ್ತಿದ್ಯಾ ಅಂತ ಹೇಳಿ. ಇವತ್ತು ಯಾವ್ದಾದ್ರು ಟ್ರಾಮಾ ಸೆಂಟರ್ಗಳು ವರ್ಕ್ ಆಗ್ತಿದ್ಯಾ ಅಂತ ಹೇಳಿ. ಎಲ್ಲಾ ಮುಚ್ಚೋಗಿದೆ ಸಭಾಧ್ಯಕ್ಷರೇ, ಎಲ್ಲಾ ಮುಚ್ಚೋಗಿದೆ.
ನಮ್ಮಲ್ಲಿ ಆಗ್ತದೆ.
ಹಾಗಾಗಿ ಇವಾಗ ಏನ್ ನಾನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ ಅಂದ್ರೆ, ಮೊದಲು ಯೂಸರ್ ಚಾರ್ಜ್ ಅನ್ನುವಂಥದ್ದು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ಸ್ಗೂ ಮತ್ತು ಇವತ್ತೇನ್ ಗರ್ಭಿಣಿಯರು RCH program ನಲ್ಲಿ, ಇವತ್ತು RCH program ನಲ್ಲಿ ರಕ್ತ ಕೊಡೋಕೆ ಚಾರ್ಜು, ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜು. ಇವತ್ತು ಈ ಗರ್ಭಿಣಿಯರ ಸಾವು, ಒಂದು ಎಲೆಕ್ಟ್ರೋಲೈಟ್ ಟೆಸ್ಟ್ ಮಾಡುವಂತ ಮಿಷಿನ್ ವರ್ಕ್ ಆಗ್ತಿರತ್ತೆ ಹೇಳಿ. ಇವತ್ತೇನು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗ್ಲಿ, ರಕ್ತ ಪರೀಕ್ಷೆ ಆಗ್ಲಿ, ಸೆಲ್ ಕೌಂಟ್ ಮಾಡೋದಕ್ಕಾಗ್ಲಿ, ಯಾವ್ದಾರ ಟೆಸ್ಟ್ ಮಾಡ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಲ್ಯಾಬ್ ವರ್ಕ್ ಆಗ್ತಿದ್ಯಾ? ಲ್ಯಾಬ್ ವರ್ಕ್ ಆಗ್ತಿಲ್ಲ, ಲ್ಯಾಬೇ ವರ್ಕ್ ಆಗಲ್ಲ. ಎಕ್ಸ್ರೇ ಮಿಷಿನ್ ಇರುತ್ತೆ, ಒಂದಿನ ಎಕ್ಸ್ರೇ ಶೀಟ್ ಇರುತ್ತೆ, ಇನ್ನೊಂದಿನ ಎಕ್ಸ್ರೇ ಶೀಟ್ ಇರಲ್ಲ, ಒಂದಿನ ಎಕ್ಸ್ರೇ ಫಿಲ್ಮ್ ಇರ್ತದೆ, ಇನ್ನೊಂದಿನ ಇರಲ್ಲ. ಈ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗಳು ನಿರ್ವಹಣೆ ಮಾಡೋದಾದ್ರೆ ನಾವು ಹೇಳಿದೀವಿ, ಎಲ್ಲಾ ಸೌಕರ್ಯಗಳನ್ನು ಆಸ್ಪತ್ರೆಗಳಲ್ಲಿ ಬೇಕಾಗಿ ಸೌಕರ್ಯ, ಬೇಕಾಗಿ ಸೌಲಭ್ಯ ಎಲ್ಲವನ್ನು ಒದಗಿಸ್ತೀವಿ, ಯಾವುದಕ್ಕೂ ಕೊರತೆ ಇರಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಮಾತ್ರೆಯಿಂದ ಎಲ್ಲಾ ರೀತಿಯಾದಂತಹ ಲ್ಯಾಬ್ ಫೆಸಿಲಿಟಿ ಎಲ್ಲ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಇವತ್ತು KSMSCL Karnataka State Medical Supply Drug Logistics ನಲ್ಲಿ ಇವತ್ತು ಎಲ್ಲಾ ರೀತಿಯಾದಂತಹ ಔಷಧಿ ನೀಡ್ ಬೇಸ್ಡ್ ಅಲ್ಲಿ ಇರಬೇಕು.
ಆಯ್ತು
ಇವತ್ತು ನೀಡ್ ಬೇಸ್ಡ್ ಅಲ್ಲಿ ಇರಬೇಕಾಗಿರುವಂತದ್ದು. ಇವತ್ತು ಸನ್ಮಾನ್ಯ ಸಚಿವರು ಹೇಳ್ತಾ ಇದ್ರು, ಇವತ್ತು ಅಲ್ಲಿ ನೀವು ಇವತ್ತಿಗೂ ತೆಗೆದು ನೋಡ್ಕೊಳ್ಳಿ ಎಷ್ಟು ಔಷಧಿ ಇದೆಯಪ್ಪ, 761 ಔಷಧಿ ಲಭ್ಯ ಇರಬೇಕು ಅವ್ರ ಲಿಸ್ಟ್ ಪ್ರಕಾರ, 761. ಇವತ್ತಿಗೆ ನೀವು ತೆಗೆದು ನೋಡಿದ್ರೆ 253 ಔಷಧಿ ಬಿಟ್ರೆ, 253 ಔಷಧಿ ಬಿಟ್ರೆ ಇನ್ನು ಉಳಿದ 508 ಔಷಧಿ ಲಭ್ಯ ಇಲ್ಲ. ಆದ್ರೆ ಕಾನೂನು ಇರೋದೇನ್ ಗೊತ್ತಾ? ಎಲ್ಲ ನೀಡ್ ಬೇಸ್ಡ್, ಎಲ್ಲ ನೀಡ್ ಬೇಸ್ಡ್. ಪ್ರತಿಯೊಂದು ಆಸ್ಪತ್ರೆಯ ನೀಡ್ ಎಷ್ಟೇ ಇರಲಿ ಬೇಡಿಕೆ, ಅಷ್ಟು ಬೇಡಿಕೆಗಳನ್ನ ಪೂರೈಸುವಂತ ಜವಾಬ್ದಾರಿ ಇವತ್ತು KSMSCL ಗೆ ಜವಾಬ್ದಾರಿ ಇದೆ. ಅದನ್ನು ನಿರ್ವಹಣೆ ಮಾಡಿದಾರಾ? ಇವತ್ತಿಷ್ಟು ಔಷಧಿಗಳನ್ನ ನಿರ್ವಹಣೆ ಮಾಡಬೇಕಾಗಿತ್ತು, ನಿರ್ವಹಣೆ ಮಾಡಿಲ್ಲ. ಇಷ್ಟನ್ನು ಇವತ್ತಿಗೂ ನೀಡ್ ಬೇಸ್ಡ್. ಇವತ್ತು ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಒಂದು
ಇಲ್ಲ, ಒಂದೇ ನಿಮಿಷ.
ಆಯ್ತು
ಇಲ್ಲ, ಅದ್ ನಿರ್ವಹಣೆ ಮಾಡಕ್ಕೆ ಡ್ರಗ್ ಇನ್ಸ್ಪೆಕ್ಟರ್ಗಳು ಇರಬೇಕು ಅಲ್ವಾ? ನಾನು ಹೇಳ್ತಾ ಇರೋದು ಒಟ್ಟು ಸರ್ಕಾರದಲ್ಲಿ 113 ಸ್ಯಾಂಕ್ಷನ್ ಪೋಸ್ಟ್ ಇರೋದು, ಕೆಲಸ ಮಾಡ್ತಾ ಇರೋರು ಆರೇ ಆರು, ಆರೇ ಆರು ಸ್ಯಾಂಕ್ಷನ್ ಪೋಸ್ಟ್ 113, ಕೆಲಸ ಮಾಡ್ತಾ ಇರೋರು ಆರಾರು ಆರೇ ಆರು.
ಆಯ್ತು, ಇನ್ನೊಂದು ನಿಮಿಷ ಡಿಸಿಷನ್ ತಕೊಳ್ಳಿ ಈಗ. ಕರೆಕ್ಟ್.
ಇನ್ನು ಡ್ರಗ್ ಎಲ್ಲಿ ಬರ್ತೈತೆ ನಿನಗೆ? ಪರೀಕ್ಷೆ ಎಲ್ಲಿ ಮಾಡ್ತೀರಾ? ಖಾಲಿ ಇರೋದು 107. ಇದು ಪರಿಸ್ಥಿತಿ.